Hello friends, good morning ಎಲ್ರಿಗೂ. Welcome back to my channel JVSC vlogs. ನೋಡಿರಿ, ಶುರುವಾತು ಈಗ. ಇವತ್ತು ಸೋಮವಾರ ಅಲ್ಲ, ಮಧ್ಯಾಹ್ನ ಒಂದು ಗೃಹ ಪ್ರವೇಶಕ್ಕೆ ಹೋಗ್ಬೇಕು. ಅದು ಅಲ್ಲದೆ ಸ್ವಲ್ಪ ಮನೇಲಿ ಏನು ಕೆಲಸ ಅಂದರೆ, ಇವತ್ತು ಸೋಮವಾರ ಸ್ನಾನ ದೇವ್ರ ಪೂಜೆ ಆಗಬೇಕು ಫಸ್ಟು. ಆಮೇಲೆ ನಾನು ಈ ಶ್ರಾವಣ ಮಾಸದಲ್ಲಿ 4 ವಾರ ಶಂಭುಲಿಂಗನ ಬುಕ್ಕನ್ನು ಓದ್ತೇನಲ್ಲ, ಹಾಗಾಗಿ ಇದು 2ನೇ ವಾರ ಬುಕ್ ಓದಬೇಕು. ಆಮೇಲೆ ತಿಂಡಿ ಮಾಡಬೇಕು. ತಿಂಡಿ ಅವಲಕ್ಕಿ ಮಾಡೋಣ ಅಂತ ಅಂದ್ಕೊಂಡೇನಿ, ಯಾಕಂದರೆ ಗೃಹ ಪ್ರವೇಶಕ್ಕೆ ಹೋಗೋದೈತಿ ಅಂತ ಹೇಳಿದ್ನಲ್ಲ, ಹಾಗಾಗಿ ಇವತ್ತಿನ ರೂಟೀನ್ ವ್ಲಾಗ್ ಹೆಂಗಿರ್ತೈತಿ ಅಂತ ಕಂಪ್ಲೀಟಾಗಿ ನೋಡಿರಿ ನೀವು ಕೂಡ. ಓಕೆ, ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಬೇಡ್ರಿ. ನಾನು ತುಂಬ ದಿನ ಆಗಿತ್ತು ರೂಟೀನ್ ವ್ಲಾಗ್ ಮಾಡಲಿಲ್ಲ, ಬರೀ ರೆಸಿಪಿ ವಿಡಿಯೋಗಳನ್ನು ಹಾಕ್ತಾ ಬಂದಿದ್ದೆ. ಹಾಗಾಗಿ ಇವತ್ತು ರೂಟೀನ್ ವ್ಲಾಗ್ ಶೂಟ್ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಗೆ ನಾಳೆ ಕೂಡ ನಾನು ವಿಡಿಯೋನ ಮಾಡ್ತೀನಿ. ಇದು ಕಂಟಿನ್ಯೂ ಆಗಲ್ಲ, ಇವತ್ತು ಸಂಜೆವರೆಗೂ ಏನೆಲ್ಲ ಆಗುತ್ತೆ ಅದನ್ನು ಮಾತ್ರ ನಾನು ಶೇರ್ ಮಾಡ್ಕೊತೀನಿ. ಓಕೆ, ಬನ್ನಿ ಇವತ್ತಿನ ರೂಟೀನ್ ವ್ಲಾಗ್ ಏನೆಲ್ಲ ಇರ್ತೈತಿ ಅಂತ ಅದನ್ನು ನೀವು ಕೂಡ ನೋಡಿ. ನೋಡಿರಿ, ಇಲ್ಲಿ ತಿಂಡಿಗೆ ಹೆಚ್ಚಾಕಿ ಎಲ್ಲ ರೆಡಿ ಇಟ್ಕೊಂಡನಿ, ತರಕಾರಿ ಬುಟ್ಟಿ ಅದೆಲ್ಲ ಇಟ್ಕೊಂಡನಿ. ನೋಡಿ, ರಾತ್ರಿ ಇಷ್ಟೆಲ್ಲ ಕ್ಲೀನ್ ಮಾಡಿ ಮಲ್ಕೊಂಡಿದ್ದೆ. ಪಾತ್ರೆಗಳು ಇಷ್ಟಿದ್ದು ತೊಳೆದಿದ್ದೆ ರಾತ್ರಿ, ಇನ್ನೂ ಒಂದಷ್ಟು ಪಾತ್ರೆಗಳು. ಈಗ ನಾನು ನಿನ್ನೆ ನೋಡಿ ರಾಗಿ ಮುದ್ದೆ ಮಾಡಿದ್ದೆಲ್ಲ ಹಾಗೆ ಅದಾವು. ಇದು ನಿನ್ನೆ ಗೋಧಿ ದೋಸೆ ಮಾಡಿದ್ದು ಬೆಳಗ್ಗೆ ಹಾಗೆ ಐತಿ, ತೊಳಿಬೇಕು. ಓಕೆ, ಬನ್ನಿ ಇವತ್ತು ಈಗ ನಾಳೆ ದೋಸೆ ಅಲ್ಲ, ಪಡ್ಡಿಗೆ ನೆನೆ ಹಾಕೋಣ ಅಂತ ಹಾಕ್ತಾ ಇದ್ದೀನಿ. ಯಾಕಂದರೆ ದಿನ ದಿನ ಉಪ್ಪಿಟ್ಟು ಅವಲಕ್ಕಿ ತಿನ್ನೋದಕ್ಕಾಗಲ್ಲ. ನಾಳೆ ಒಂಚೂರು ಪಡ್ಡು ಮಾಡಿಬಿಟ್ರೆ ಬೆಳಗ್ಗೆ ಬೇಗ ಈಸಿ ತಿಂಡಿ ಆಕತಿ. ಹಾಗಾಗಿ ಪಡ್ಡಿಗೆ ನೆನೆ ಹಾಕಿದ್ದೀನಿ. ಏನಿಲ್ಲ, ಅಕ್ಕಿ, ಉದ್ದಿನಬೇಳೆ, ಸ್ವಲ್ಪ ಹೆಸರು ಬೇಳೆ ಹಾಕೀನಿ, ಹಾಗೆ ಮೆಂತ್ಯಕಾಳು ಇಷ್ಟನ್ನು ಹಾಕಿ ನೆನೆಸಿಡ್ತೀನಿ. ಒಂದೂವರೆ ಚಟಾಕ್ನಷ್ಟು ಅಷ್ಟು ಹಾಕೀನಿ. ಚಟಾಕಲ್ಲ, ಪಾವು ಪಾವು ಅಂತಾರಲ್ಲ, ಪಾವು ಅಂತಾರೆ, ಒಂದೊಂದು ಕಡೆ ಚಟಾಕು ಅಂತಾರೆ. ಅದು ನೋಡಿರಿ, ನಿನ್ನೆ ಒಂದಿಷ್ಟು ಚಕ್ಲಿನ ಕರೆದಿಟ್ಟಿದ್ದೆ. ಇನ್ನೂ ಒಂದಿಷ್ಟು ನೀರು ಹಾಕಿ ತೊಳಿಬೇಕು ಇದಕ್ಕೆ. ನೋಡ್ರಿ, ಇನ್ನೂ ಹಾಲು ಕಾಯಿಸಿಲ್ಲ, ಹಾಲು ಕಾಯಿಸ್ಬೇಕು. ಹಾಗೆ ಇದರಲ್ಲೇ ಮಾಡಿಬಿಡ್ತೀನಿ ಒಗ್ಗರಣೆನ. ಇಲ್ಲಿ ಮೊಸರು ಹೆಪ್ಪು ಹಾಕಿದ್ದೀನಿ. ಓಕೆ, ಏ.
ಓಕೆ ನೋಡಿರಿ, ಎಲ್ಲ ಕ್ಲೀನ್ ಆತು. ಈಗ ಒಗ್ಗರಣೆನ ಮಾಡಿ ಇಟ್ಟು ಸ್ನಾನಕ್ಕೆ ಹೊಂಟೇನಿ. ಈಗ ಸ್ನಾನ ಮಾಡ್ಕೊಂಬಂದು ದೇವ್ರ ಪೂಜೆ ಮಾಡಬೇಕು. ದೇವ್ರ ಪೂಜೆ ಮಾಡಿ ಆದಮೇಲೆ ನಾನು ನಿಮಗೆ ತೋರಿಸ್ತೀನಿ. ಓಕೆ ನೋಡಿರಿ, ಪೂಜೆ ಎಲ್ಲ ಆಯಿತು. ದೇವ್ರ ಪೂಜೆ ಆಗಿರೋದನ್ನು ನೀವು ಇಲ್ಲಿ ನೋಡ್ಬೋದು. ಇವತ್ತು ಸೋಮವಾರ ಎಲ್ಲ ಸ್ನಾನ ಪೂಜೆ ಮಾಡಿಕೊಂಡು ಶಂಭುಲಿಂಗೇಶ್ವರ ಸ್ವಾಮಿ ಬುಕ್ಕನ್ನು ಓದಿದೆ. ಹಾಗೆ ನೋಡಿರಿ, ಗೃಹ ಪ್ರವೇಶಕ್ಕೆ ಹೋಗೋಕ್ಕೆ ನಾನು ಕೂಡ ರೆಡಿ ಆದೆ. ಹೋಗೋಣ ಅಂತ ಹೋಗಿ ಬರ್ತಾಯಿದ್ದೀನಿ. ಹೋಗಿ ಬಂದ ಮೇಲೆ ನಾನು ಸಾಯಂಕಾಲ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತೀನಿ. ಓಕೆ, ಈಗ ಹೋಗಿ ಬರ್ತೀವಿ. ಹಲೋ, ಸಾಯಂಕಾಲ ಮತ್ತೆ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ನೋಡಿರಿ. ರೈಸ್ ಮಾಡೇನಿಲ್ಲಿ, ಚಪಾತಿ ಹಿಟ್ಟು ಹಾಕಿಟ್ಟನಿ, ಕಲ್ಸಕ್ಕಿ ಪಲ್ಯ ಐತಿ, ಮೊಸರು ಐತಿ ನೋಡ್ರಿ. ಇದ್ರಾಗ ಎಣ್ಣೆ ಕರೆದಿದ್ದಂಗೆ ಐತಿ. ನಾಳೆ ಪಡ್ಡು ಮಾಡೋಣ ಅಂತ ಹೇಳಿ ಪಡ್ಡಿನ ಹಿಟ್ಟು ರೆಡಿ ಮಾಡಿಟ್ಟೆ. ನಾಳೆ ಪೂಜೆಗೆ ಹೋಗ್ಬೇಕು. ಓಕೆ, ಈಗ ಚಪಾತಿ ಪಲ್ಯ ಅನ್ನ ಸಾಂಬಾರು ಅನ್ನ ಇದನ್ನು ಜೀರಾ ರೈಸ್ ಮಾಡಬೇಕು. ಮತ್ತು ಇಷ್ಟೊತ್ತಿನ ಸಾಂಬಾರು ಯಾರು ಮಾಡ್ತಾರಂತ. ಪಾತ್ರೆಗಳದಾವ, ಒಂದಷ್ಟು ಪಾತ್ರೆಗಳದಾವು, ತೊಳಿಬೇಕು. ಓಕೆ, ನಮ್ಮ ಮನೆಯದ್ದು ಲೈಟ್ ನೋಡ್ರಿ ಹೆಂಗೆ ಕಾಣಿಸ್ತತಿ ಅಲ್ಲಿ ನೋಡ್ರಿ. ಇದನ್ನು ಹಚ್ಚಿಲ್ಲ ನಾವು, ಏನು ಹೇಳ್ತಾರೆ ಅದಕ್ಕೆ, ಜುಮ್ಮರ್ ಲೈಟ್ ಆನ್ ಮಾಡಿಲ್ಲ, ಆದರೆ ಹೆಂಗೆ ಕಾಣಿಸ್ತದೆ ನೋಡ್ರಿ. ದೇವ್ರ ಮುಂದೆ ದೀಪ ಎಲ್ಲ ಹಚ್ಚಿ ಬಾಗಿಲು ಉದ್ದಿನ ಕಡ್ಡಿ ಬೆಳಗಿದೆ ಸಂಜೆ. ನೋಡ್ರಿ, ಪೂಜೆ ಎಲ್ಲ ಆಗಿತ್ತಲ್ಲ, ಬೆಳಗ್ಗೆ ತೋರಿಸಿದ್ದೆ ಅಷ್ಟೇ. ಮಾಡಿದ್ರೆ ಕೆಲಸ ಎಷ್ಟೋ ಕೊಟ್ಟಿರ್ತಾವು, ಕೆಲವೊಂದು ಬಿಟ್ಟು ಕುತ್ಕೊತೀನಿ, ಕೆಲವೊಂದು ಮಾಡ್ಕೊತೀನಿ. ಬರ್ರಿ, ಈಗ ಅಡುಗೆ ಏನು ಮಾಡ್ತೀನಿ ಅಂತ ತೋರಿಸ್ತೀನಿ. ಅನ್ನ ಮಾಡೀನಿ, ಜೀರಾ ರೈಸ್ ಮಾಡ್ಬೇಕು ಈಗ. ಒಂದು ಈರುಳ್ಳಿ ಹಚ್ಚಿ ಜೀರಾ ರೈಸ್ ಮಾಡ್ತೀನಿ. ಹಾಗೆ ಚಪಾತಿ ಪಲ್ಯ. ಚಪಾತಿ ಹಿಟ್ಟಿನಿ ಕರ್ರ ಅಂತ ನೀರಾಗಿ ಕಲಸಿದರೆ ಆಯಿತು, ಚಪಾತಿ ಹಿಟ್ಟು ಕೂಡ ರೆಡಿ ಆಗುತ್ತೆ. ಇವು ನೋಡ್ರಿ, ನಾನು ಗ್ಲಾಸ್ ತೊಗೊಂಬಂದೆ ಅವನ್ನ.
ನಾವು ಏನಾದರೂ ಜ್ಯೂಸ್ ಗ್ಯೂಸ್ ಮಾಡಿದಾಗ, ಏನಾದರೂ ಒಂದು ರೆಸಿಪಿ ಮಾಡಿದಾಗ ಬರ್ತೈತಿ ಅಂತ ಹೇಳಿ ಹುಡುಕಿ ಹುಡುಕಿ ತಗೊಂಬಂದೆ. ಒಂದೇ ರೆಸಿಪಿ ಶೂಟ್ ಮಾಡಿರೋದು ತಂದಮೇಲೆ ಮಾಡಿಲ್ಲ. ನೆಕ್ಸ್ಟ್ ಮತ್ತೇನಾದರೂ ರೆಸಿಪಿ ಮಾಡಿದ್ರೆ ತೋರಿಸ್ತೀನಿ. ಇಲ್ಲೆಷ್ಟು ಕ್ಲೀನ್ ಮಾಡಿದರೂ ಹಿಂಗೆ ಗಲೀಜು ಆಕತ್ತೆ ನೋಡ್ರಿ. ಇದು ಕ್ಲೀನ್ ಮಾಡೋದು ಮತ್ತು ಹೊಂದಿಸ್ಕೊಳ್ಳೋದು. ಇಲ್ಲಿ ಇನ್ನೊಂದು ಸ್ಟ್ಯಾಂಡ್ ತಗೋಬೇಕು ಅಂತದನಿ. ಸ್ಟ್ಯಾಂಡ್ ತೊಗೊಂಡ್ರೆ ಅಡುಗೆಯು ಮತ್ತು ಇಲ್ಲಿಂದ ಹಿಡ್ದು ಅಲ್ಲಿ ಮಟ್ಟ ಇಡಬೇಕು. ಇದು ಫುಲ್ ಆಗಿರ್ತದೆ ನಂದು ಗ್ಯಾಸಿನ ಕಟ್ಟಿ, ಯಾವಾಗ ನೋಡಿದ್ರು ಫುಲ್ ಆಗಿರ್ತೈತಿ. ಇದು ಒಂದು ಅಕಸ್ಮಾತ್ ಸಣ್ಣದು ಮಾಡ್ಕೊಂಡಿದ್ರೆ ಗತಿ ಏನಪ್ಪ ನಂಗೆ ಆಕತಿ ನೋಡ್ರಿ, ಹಿಂಗೈತಿ. ಅದು ಸ್ಟ್ಯಾಂಡ್ ಯಾವಾಗ ಇಷ್ಟ ಆಗಿತ್ತಂತ ಮೀಶೋದಾಗ ಆರ್ಡ್ರ್ ಮಾಡಿ ತೊಗೊಂಡಿದ್ದಿದ್ದು ಒಂದು ಸ್ಟ್ಯಾಂಡ್. ಇನ್ನೊಂದು ತಗೋಬೇಕು ಅಂತ ಅದನ್ನೇ ನೋಡೋಣ, ತಗೊಳಕ್ಕಾಕತ್ತಿಲ್ಲ ಗೊತ್ತಿಲ್ಲ. ಓಕೆ, ಈಗ ಊಟ ಎಲ್ಲ ಆಯಿತು, ವಾಕ್ ಹೋಗಿ ಬಂದ್ವಿ. ಚಪಾತಿ ಮಾಡಿದೆ ಅಂತ ಹೇಳಿದ್ನಲ್ಲ, ಪಲ್ಯ ಚಪಾತಿ ತೋರಿಸ್ತೇನೆ ಅಂದೆ, ತೋರಿಸ್ಲಿಲ್ಲ. ಯಾಕೋ ಏನೋ ನಾನು ಡೈಲಿ ರುಟೀನ್ ವ್ಲಾಗ್ ಮಾಡೋದು ಬಿಟ್ಟುಬಿಟ್ಟೇನಿ. ಹಾಗಾಗಿ ನನಗೆ ವಿಡಿಯೋ ಮಾಡೋದೇ ಮರ್ತು ಹೋಗಕತ್ತೈತಿ. ಊಟ ಗೀಟ ಎಲ್ಲ ಆಯಿತು, ಪಾತ್ರೆ ಎಲ್ಲ ತೊಳೆದಿಟ್ಟು ಹಾಲು ಕಾಯಿಸಿ ಉಪ್ಪು ಹಾಕಿ ಹಾಗೆ ವಾಕ್ ಹೋಗಿ ಬಂದೆ. ವಾಕ್ ಹೋಗಿ ಬಂದು ಈಗ ಕುತ್ಕೊಂಡು ಮಲ್ಕೋಬೇಕು ಈಗ ಹಾಸ್ಕೊಂಡು. ಓಕೆ, ಮತ್ತು ನಾಳೆ ಬೆಳಗ್ಗೆ ಮತ್ತೆ ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡಬೇಕು. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ಅಡುಗೆ ಮಾಡೋದನ್ನ ತೋರಿಸ್ತೀನಿ ಅಂತ ಹೇಳಿದ್ದೆ, ತೋರಿಸಿಲ್ಲ, ಅವ್ರಿಗೆ ಕೇಳ್ತೇನೆ ಅದಕ್ಕೆ. ಓಕೆ, ಊಟ ಎಲ್ಲ ಆಯಿತು. ಚಪಾತಿ ಪಲ್ಯ ಜೀರಾ ರೈಸ್ ಮಾಡಿದ್ದೆ ಅಂತ ಹೇಳಿದೆ. ಊಟ ಮಾಡಿ ವಾಕ್ ಹೋಗಿ ಬಂದ್ವಿ ಅಂತ ಹೇಳಿದೆ. ಓಕೆ, ಮತ್ತು ನೆಕ್ಸ್ಟ್ ಬೆಳಗ್ಗೆ ಹೊಸ ವ್ಲಾಗೊಂದಿಗೆ ಮತ್ತೆ ಮಾತಾಡೋಕ್ಕೆ ಶುರು ಮಾಡ್ತೀನಿ. Okay, good night.